ತಗ್ಗು ಬಿದ್ದಾಗ ಸರ್ಕಾರದ ವಿರುದ್ಧ ಜನರು ಆಕ್ರೋಶ ಹೊರಹಾಕೋದನ್ನ ನೋಡಿರ್ತೀರಿ ಮತ್ತು ಕೇಳಿರ್ತೀರಿ. ಆದ್ರೆ ಇಲ್ಲೊಬ್ರು ರಸ್ತೆ ಗುಂಡಿಯಲ್ಲೇ ದೀಪಾವಳಿ ಆಚರಿಸಿ ಸರ್ಕಾರದ ವಿರುದ್ಧ ಛೀಮಾರಿ ಹಾಕಿದ್ದಾರೆ. ಇದು ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯಲ್ಲಿ ಕಂಡುಬಂದ ವಿನೂತನ ಪ್ರತಿಭಟನೆ. ಈ ರೀತಿಯ ಪ್ರತಿಭಟನೆ ಮಾಡಬಹುದಾ ಅಂತ ಜನರು ಅಚ್ಚರಿಯಿಂದ ನೋಡುತ್ತಿದ್ರು. ಗುಂಡಿ ಬಿದ್ದ ರಸ್ತೆಯನ್ನ ಸರಿಪಡಿಸುವಂತೆ ಸಾಕಷ್ಟು ಬಾರಿ ಹೇಳಲಾಗಿತ್ತು, ಅಧಿಕಾರಿಗಳ ಗಮನಕ್ಕೂ ತರಲಾಗಿತ್ತು. ಆದರೆ ಅಧಿಕಾರಿಗಳು ಮಾತ್ರ ತನಗೂ ಗುಂಡಿಗಳಿಗೂ ಸಂಬಂಧವಿಲ್ಲದಂತೆ ನಡೆದುಕೊಂಡಿದ್ರು. ಇದರಿಂದ ರೊಚ್ಚಿಗೆದ್ದ ಮಾತೃಭೂಮಿ ವೃದ್ಧಾಶ್ರಮದ ನಾಗಣ್ಣ ಗುಂಡಿ ಬಿದ್ದ ಪ್ರದೇಶದಲ್ಲಿ ದೀಪಾವಳಿ ಆಚರಿಸಿದ್ದಾರೆ. ರಸ್ತೆಯ ತಗ್ಗು ಪ್ರದೇಶದಲ್ಲಿ ಹೂವಿನ ಹಾರ ಹಾಕಿ ದೀಪವನ್ನ ಹಚ್ಚಿದ್ದಾರೆ. ವೃದ್ಧರ ಜೊತೆ ಸೇರಿ ಈ ರೀತಿಯ ಪ್ರತಿಭಟನೆ ಮಾಡಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ. ಇವರ ದೀಪಾವಳಿ ಪ್ರತಿಭಟನೆ ಫಲ ಕೊಡುತ್ತಾ ಇಲ್ವಾ ಅನ್ನೋದು ಕಾದ್ ನೋಡಬೇಕಾಗಿದೆ.
ದೀಪಾವಳಿ ಹಬ್ಬನ ಇಲ್ಲಿ ಗುಂಡಿನಲ್ಲಿ ಒಂದು ದೀಪ ಹಚ್ಚಿ ಒಂದು ಅರಿವು ಮೂಡಿಸ್ತಾ ಇದೀವಿ ಅಷ್ಟೇ. ನಾವು ಇಲ್ಲಿ ಯಾರನ್ನೂ ದೂಷಣೆ ಮಾಡೋದು ಯಾರು ಇಲ್ಲ. ಸಂಬಂಧಪಟ್ಟ ಇಲಾಖೆಯವರು ಇರ್ಬೋದು, MLA ಇರ್ಬೋದು. ಇಲ್ಲಿ ಇದು ರಾಷ್ಟ್ರೀಯ ದಾರಿ ಇರುತ್ತೆ, ಹಲವಾರು ರಾಜ್ಯಗಳಿಗೆ ಇದು ಏನು ಆಯುಧ ಪೂಜೆ ದಿನ ಗುಂಡಿ ಮಣ್ಣು ಹಾಕಿದ್ವು ತಾತ್ಕಾಲಿಕವಾಗಿ, ಅದು ಮಣ್ಣೆಲ್ಲ ಕೊಚ್ಚೋಗಿದೆ. ಇವತ್ತೊಂದು ನಾವು ದೀಪ ಹಚ್ಚಿ ಇವತ್ತು ಒಂದು ಗುಂಡಿ ಮುಚ್ಚುವ ಅಭಿಯಾನ ಮಾಡ್ತಾ ಇದೀವಿ ನಾವು.
Big TV Karnataka YouTube ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.